ನಮಸ್ಕಾರ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆನೆ ಭರ್ಜರಿ ಆಗಿರುವಂಥ ಒಂದು ಗುಡ್ ನ್ಯೂಸ್, ಒಂದಲ್ಲ ಎರಡು ಗುಡ್ ನ್ಯೂಸ್ನ ತಗೊಂಡು ಬಂದಿರೋವಂಥದ್ದು. ಒಂದು ಕೇಂದ್ರ ಸರ್ಕಾರದಿಂದ, ಒಂದು ರಾಜ್ಯ ಸರ್ಕಾರದಿಂದ. ಅದರಲ್ಲೂ BPL card ಇದ್ದವರಿಗೆ ಬಂಪರ್ ಅಂತಲೇ ಹೇಳ್ಬೋದು. ಈ ವಿಚಾರದ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಒತ್ತೋದನ್ನು ಮರಿಬೇಡಿ. ಯಾಕಂದರೆ ನಾನು ಮಾಡುವಂಥ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳು ನಿಮಗೆ ಟಕ್ ಅಂತ ಅಪ್ಡೇಟ್ಸ್ಗೆ ಬರ್ತಾ ಇರುವಂಥದ್ದು. ಎಸ್, ಇವಾಗ ಹೇಳುವಂಥ ವಿಷಯ ಏನು ಅಂತ ಹೇಳಿದ್ರೆ, BPL ration card ಇದ್ದವರಿಗೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ಭರ್ಜರಿಯಾಗಿರುವಂಥ ಎರಡು ಗುಡ್ ನ್ಯೂಸ್ ಬರ್ತಾ ಇರುವಂಥದ್ದು. ಮೊದಲನೇ ವಿಷಯ ಏನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂಥ ayushmancard. ಈ ಆಯುಷ್ಮಾನ್ ಕಾರ್ಡು ನಿಮ್ಮೆಲ್ಲರಿಗೂ ಗೊತ್ತು. ಹೆಲ್ತ್ ಇಶ್ಯೂಸ್ ಆದಾಗ ನಿಮಗೆ ಫ್ರೀ ಆಫ್ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿದ್ರೆ ಆಯುಷ್ಮಾನ್ ಕಾರ್ಡ್ಗಳನ್ನ ನಾವು ತೋರಿಸಿದ್ರೆ ನಮಗೆ ಎಷ್ಟೇ ಲಕ್ಷ ಆಗಿದ್ರೂ ಕೂಡ ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಟ್ರೀಟ್ಮೆಂಟ್ ಸಿಗ್ತಾ ಇತ್ತು. ಆದರೆ ಈಗ ಈ ಬಾರಿಯ ಬಜೆಟ್ ಕೂಡ ಹತ್ರ ಬಂದಿರೋದ್ರಿಂದ ಬಜೆಟಲ್ಲಿ ಈಗ ಹೇಳ್ತಾ ಇರುವಂಥ ವಿಷಯ ಏನು ಅಂತ ಹೇಳಿದ್ರೆ, 5 ಲಕ್ಷಕ್ಕೆ ಏನು ಮಿನಿಮಮ್ ಮ್ಯಾಕ್ಸಿಮಮ್ ಅಮೌಂಟ್ನ ಆಯುಷ್ಮಾನ್ ಕಾರ್ಡಲ್ಲಿ ಇವರು ಕೊಟ್ಟಿದ್ರು, ಈಗ ಅದನ್ನ 10 ಲಕ್ಷಕ್ಕೆ ಮಾಡ್ತಾ ಇರುವಂಥದ್ದು. ಇನ್ನು ಮುಂದೆ ನೀವೇನಾದರೂ ಆಯುಷ್ಮಾನ್ ಕಾರ್ಡ್ನ ಇಟ್ಕೊಂಡಿರೋರಾದರೆ ನಿಮಗೆ ಯಾವುದೇ ರೀತಿಯಾಗಿರುವಂಥ ಆರೋಗ್ಯ ಸಮಸ್ಯೆ, heart problem, kidney problem, liver ಆಗಿರ್ಬೋದು, ಏನಾದರೂ ಆಗಿರ್ಬೋದು, ನಿಮಗೆ 10 ಲಕ್ಷದವರೆಗೆ ಈಗ ಆಯುಷ್ಮಾನ್ ಕಾರ್ಡಿನ ನಿಮಗೆ ಅಮೌಂಟು ಸಿಗ್ತಾ ಇರುವಂಥದ್ದು. ಸೊ ಇನ್ನು ನಿಶ್ಚಿಂತೆಯಾಗಿ ಇರ್ಬೋದು. ಅದು BPL card ಇದ್ದವರಿಗೆ ಮಾತ್ರ ಆಯುಷ್ಮಾನ್ ಕಾರ್ಡು ಸಿಕ್ಕಿರುವಂಥದ್ದು. ಇದು ಕೇಂದ್ರ ಸರ್ಕಾರದ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹಾಗೇನೆ ಇಲ್ಲಿ ಸಮಸ್ಯೆ ಕಾಡೋದು ಏನು ಅಂತ ಹೇಳಿದ್ರೆ, ಆಯುಷ್ಮಾನ್ ಕಾರ್ಡು ಕೆಲವೊಂದು ಹಾಸ್ಪಿಟಲಲ್ಲಿ ಅಕ್ಸೆಪ್ಟ್ ಮಾಡ್ತಾರೆ, ಕೆಲವೊಂದು ಹಾಸ್ಪಿಟಲಲ್ಲಿ ಅಕ್ಸೆಪ್ಟ್ ಮಾಡೋದಿಲ್ಲ. ಈ ಹಾಸ್ಪಿಟಲ್ ಲಿಸ್ಟ್ಗಳನ್ನ ಇವರು ನಮ್ಗೇನಾದರೂ ಕೊಟ್ಟರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾವ ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಕಾರ್ಡ್ನ ತಗೋತಾರೆ ಅಂತ ಹೇಳಿ ವಿವರಣೆನ ಕೊಟ್ಬಿಟ್ರೆ ಎಲ್ಲರಿಗೂ ಬಹಳ ಹೆಲ್ಪ್ ಆಗುತ್ತೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಕ್ಕೆ ಒಂದು ಕ್ಲಾರಿಫಿಕೇಶನ್ ಅನ್ನೋದು ಸರ್ಕಾರದಿಂದ ಬೇಕಾಗಿರುವಂಥದ್ದು. ಹಾಸ್ಪಿಟಲ್ ಲಿಸ್ಟ್ನ ಕೊಟ್ಟರೆ ಅನುಕೂಲ ಆಗುತ್ತೆ. ಓಕೆ, ಈಗ ಇನ್ನೊಂದು ವಿಷಯ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಗೊತ್ತು, ಈಗ ಎಲ್ಲ ಕಡೆನೂ ಡೆಂಗ್ಯೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಹಾಗೇನೆ ಕರ್ನಾಟಕದಲ್ಲಿ ದಿನಕ್ಕೊಂದು ಸಾವು ಖಂಡಿತವಾಗ್ಲೂ ಆಗ್ತಾ ಇದೆ. ಡೆಂಗ್ಯೂ ಇಂದ ತುಂಬಾನೇ ಜನ ನರಳಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಮಳೆ ಬೇರೆ ಶುರುವಾಗಿದೆ, ಸೊಳ್ಳೆ ಕಾಟಗಳು ಜಾಸ್ತಿ ಆಗುತ್ತೆ. ಸೊ ಈಗ ಏನ್ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದಲ್ಲಿ ಅಂತ ಹೇಳಿದ್ರೆ, BPL ration card ಯಾರ್ಯಾರ ಹತ್ರ ಎಲ್ಲ ಇದೆ ಇಂಥವ್ರಿಗೆ ಉಚಿತವಾಗಿ ಸೊಳ್ಳೆ ಪರದೆಗಳನ್ನ ಕೊಡಬೇಕು ಅಂತ ಹೇಳಿ ಸರ್ಕಾರ ನಿರ್ಧಾರ ಮಾಡಿರುವಂಥದ್ದು. ಹಾಗಾದ್ರೆ APL card ಇದ್ದವ್ರೇನು ಮನುಷ್ಯರಲ್ವಾ ಮೇಡಮ್ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅವ್ರು ಕೊಡೋದಿಲ್ಲ. ಬಟ್ ಏನಕ್ಕೆ ಅಂತ ಹೇಳಿದ್ರೆ, BPL card ಇರೋರು ಬಡವರು ಇರ್ತಾರೆ, ಅವ್ರಿಗೇನೋ ಒಂದು ವಾಸ್ತವ್ಯ ಮಾಡೋದಕ್ಕೆ ಒಂದು ಒಳ್ಳೆ ಜಾಗ ಇರೋದಿಲ್ಲ, ಮನೆ ಇರೋದಿಲ್ಲ, ಅಲ್ಲಿ ಸೊಳ್ಳೆಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿ ಅಂಥವರಿಗೆ ಈಗ ನಿಮಗೆ ಸೊಳ್ಳೆ ಪರದೆನ ಕೂಡ ವಿತರಣೆ ಮಾಡುವಂಥ ಒಂದು ವಿಚಾರನ ಕೈಗೊಂಡಿರುವಂಥದ್ದು. ಇದನ್ನು ಯಾವ ರೀತಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ನಿಮ್ಮ ರೇಷನ್ ತೊಗೊಳಕ್ಕೆ ಹೋದಾಗ ಅದ್ರ ಜೊತೆಗೆ ಏನಾದರೂ ಡಿಸ್ಟ್ರಿಬ್ಯೂಟ್ ಮಾಡ್ತಾರಾ ಅಥವಾ ಮನೆಗೆ ಬಂದು ಡಿಸ್ಟ್ರಿಬ್ಯೂಟ್ ಮಾಡ್ತಾರಾ ಅಂತ ಹೇಳಿ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ಸ್ನ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ನಿಮ್ಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ, ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.